Ezon start ಆಗಿ ಆಲ್ಮೋಸ್ಟ್ 2.5 ವರ್ಷ ಆಯಿತು. 2022 ಫಾರ್ಮ್ ಆಗಿದ್ದು. ಮೈಲೇಜ್ ಬಂದು 80 ಕಿಲೋಮೀಟರ್ ಮಿನಿಮಮ್ ರೇಂಜ್ ಕೊಡುತ್ತೆ. ಮತ್ತು price range, on road price ಬಂದು 85,000. ಸೀನಿಯರ್ ಸಿಟಿಸನ್ಸ್ಗೋಸ್ಕರ ಡಿಸೈನ್ ಮಾಡಿರೋದು. ಸ್ಪೀಡ್ ಬಂದು 25 to 35 kilometre speed ಇರುತ್ತೆ. ಲೋನ್ ಫೆಸಿಲಿಟಿ ಬೇಕಂದರೆ ಕೋಟಕ್ ಮಹೇಂದ್ರ ಜೊತೆ ನಮ್ಮ ಟೈಅಪ್ ಇದೆ. ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಏರಿಯಾದಲ್ಲಿ ಒಂದು 10 ಶೋರೂಮ್ಸ್ ಇದ್ದಾವೆ. ಪಕ್ಕಾ ಕನ್ನಡಿಗರ ಕಂಪನಿ ಇದೆ, ಬ್ಯಾಂಗ್ಳೂರ್ ಬೇಸ್ಡು. ನಮ್ಮ Ezon ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 2.5 ವರ್ಷ ಆಯಿತು. 2022 ಫಾರ್ಮ್ ಆಗಿದ್ದು. It's a Bangalore based company. ಜಿಗಣಿಯಲ್ಲಿ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಇದು ಎರಡನೇ ಇದು EV ಎಕ್ಸ್ಪೋದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಲಾಸ್ಟ್ ಇಯರು ಪಾರ್ಟಿಸಿಪೇಟ್ ಮಾಡಿದ್ವಿ, ಅವಾಗ ವೆಹಿಕಲ್ಸನ್ನು ಲಾಂಚ್ ಮಾಡಿದ್ವಿ. ಈ ಸರಿ ನಾವು ಸೇಲ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದು ಟೋಟಲ್ 5 ಮಾಡಲ್ಸ್ ಇದೆ. ಇದು ಮಾಡೆಲ್ ಬಂದು ನೋಡ್ತಾ ಇರಬೇಕು, ಇದು ಕಿಂಗ್ ಮಾಡೆಲ್. ಇದು ಮಲ್ಟಿಪರ್ಪಸ್ ವೆಹಿಕಲು. ನೀವು ಈ ಕಡೆ ತೊಗೊಂಬಂದ್ರೆ ಇಲ್ಲಿ ಚಿಕ್ಕ ಸೀಟ್ ಇರುತ್ತೆ, ಲಗೇಜ್ ಇಡೋಕ್ಕೆ ಸ್ಪೇಸ್ ಇರುತ್ತೆ. ಇಲ್ಲಿ ಸೆಂಟ್ರಲ್ಲಿ ಫ್ರಂಟ್ ಒಂದು ಬಾಸ್ಕೆಟ್ ಬೇಕಾದ್ರೆ ಬರುತ್ತೆ, ಇದು ಕೊಡ್ತೀವಿ. ಇದು ನಮ್ಮದು ಹಾಟ್ ಸೆಲ್ಲಿಂಗ್ ಮಾಡೆಲ್ ಇದು. ಮೈಲೇಜ್ ಬಂದು 80 ಕಿಲೋಮೀಟರ್ ಮಿನಿಮಮ್ ರೇಂಜ್ ಕೊಡುತ್ತೆ. ಮತ್ತು price range, on road price ಬಂದು 85,000. ಚಾರ್ಜ್ ಎಲ್ಲ ನಿಮಗೆ 4 ತಾಸು ಆಪ್ಷನು ಸಿಗುತ್ತೆ ಮತ್ತು 6 ತಾಸಿಂದ ಆಪ್ಷನ್ ಸಿಗುತ್ತೆ. ಸ್ವಲ್ಪ ಚಾರ್ಜರ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಷ್ಟೇ. ಅದು 4 ತಾಸಿಂದ ಬಂದು ಸ್ವಲ್ಪ ಹೈ, ಜಾಸ್ತಿ ಆ್ಯಂಪ್ಸ್ ಇರುತ್ತೆ ಚಾರ್ಜರು. ಒಂದು 6 ತಾಸಿಂದ ಬಂದು ಆ್ಯಂಪ್ಸ್ ಕಮ್ಮಿ ಇರುತ್ತೆ. ಇದು ಬಂದು ಲೇಡೀಸ್ಗೋಸ್ಕರ, ಎಕ್ಸ್ಕ್ಲೂಸಿವ್ ಲೇಡೀಸ್ಗೋಸ್ಕರ ಸ್ವಲ್ಪ ಸ್ಕೂಟಿ ಪೆಪ್ ಟೈಪ್ ಮಾಡಲ್ಲು. ಇದರ ಹೆಸರು ಬಂದು ಝೂಬು ಅಂತ, Ezon ಝೂಬು ಮಾಡೆಲ್. ನೋಡಿ, ಇದು ಲೇಡೀಸ್ಗೋಸ್ಕರನೇ ಎಕ್ಸ್ಕ್ಲೂಸಿವ್ ಆಗಿ ಡಿಸೈನ್ ಮಾಡಿರೋದು ಇದು ಮಾಡೆಲ್ನ. ಇದು ಮೈಲೇಜ್ ಅದೇ ಎಲ್ಲ ನಮ್ಮದು ಒಂದು ಸ್ಟ್ಯಾಂಡರ್ಡ್ ಅಂತ ಹೇಳಿದ್ರೆ 80 ಕಿಲೋಮೀಟರ್ಗಿಂತ ಕಮ್ಮಿ ರೇಂಜ್ ಕೊಡಲ್ಲ. ಎಲ್ಲ 80 ಕಿಲೋಮೀಟರ್ ಮಿನಿಮಮ್ ರೇಂಜ್ ಮಾಡೆಲ್. ಇದು ಬಂದು ಬ್ಯಾಟ್ರಿ ಇಲ್ಲಿ ಬರುತ್ತೆ, ಲಗೇಜ್ ಸ್ಪೇಸು ಬರುತ್ತೆ ಇದರಲ್ಲಿ. ಇದು ಲೇಡೀಸ್ಗೋಸ್ಕರ ಸ್ಪೆಷಲಾಗಿ ಇದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಇದು ಮಾಡೆಲ್ ಬಂದು ಟಸ್ಕರ್ ಅಂತ. ಇದು ಎಕ್ಸ್ಕ್ಲೂಸಿವ್ ಆಗಿ ನಾವು ಡಿಸೈನ್ ಮಾಡಿರೋದು ಸೀನಿಯರ್ ಸಿಟಿಸನ್ಸ್ಗೋಸ್ಕರ. ಈಗ ಸೀನಿಯರ್ ಸಿಟಿಸನ್ಸ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಲೈಟ್ ವೇಟ್ ಬೇಕು, ಸಿಂಗಲ್ ಸೀಟ್ರ್ ಬೇಕು. ಲೈಟ್ ವೇಟ್ ಇದೆಯಲ್ಲ ಸ್ವಲ್ಪ, ಸೀನಿಯರ್ ಸಿಟಿಸನ್ಸ್ಗೋಸ್ಕರ ಡಿಸೈನ್ ಮಾಡಿರೋದು ಇದು. ಇದು ರೇಂಜ್ ಬಂದು 70 to 80 kilometre range ಇದು. ಹಾಂ, ಸೇಮ್ ಅದೇ ಫಸ್ಟ್ ತೋರಿಸ್ನಲ್ಲ ಕಿಂಗ್ ಮಾಡೆಲು. ಈಗ ಕ್ಯಾರಿಯರ್ ಮತ್ತು ಫ್ರಂಟ್ ಬಾಸ್ಕೆಟ್ ಹಾಕಿದ್ರೆ ಇದು ಲಗೇಜ್ ಕ್ಯಾರಿಯರ್ ಆಗುತ್ತೆ. ಈಗ ಡೆಲಿವರಿ ವೆಹಿಕಲ್ಸ್ ಆಗಿಬಿಡುತ್ತೆ ಇದು, ಡೆಲಿವರಿಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿದ್ದು. ಇದು ಟಸ್ಕರ್. ಇದು ಕಲರ್ಸ್ ಈ ವೈಟು, ಇದು ಬಂದು ಬ್ಲೂ ಟಸ್ಕರ್ ಮಾಡೆಲ್. ಅದು ಸೀನಿಯರ್ ಸಿಟಿಸನ್ಸ್ಗೆ ಅಂತ ಹೇಳಿದ್ನಲ್ಲ, ಅದೇ ಮಾಡೆಲ್. ಕಿಂಗಲ್ಲೇ ಇನ್ನೊಂದು ಮಾಡೆಲ್ ವೇರಿಯಂಟ್ ಬರುತ್ತೆ. ಇಲ್ಲಿ ಕ್ಯಾರಿಯರ್ ತೆಗೆದು ಇದು ಮಾಡಿ ಇದು ಚಿಕ್ಕ ಸೀಟ್ ಮಾಡಿದ್ವಿ. ಈಗ ಲೇಡೀಸ್ ಏನಾದರೂ ಮಕ್ಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಮಕ್ಕಳನ್ನ ಇದು ಸೀಟ್ ಯೂಸ್ ಮಾಡ್ಕೋಬೋದು. ಇಲ್ಲಿ ಬ್ಯಾಕ್ ರೆಸ್ಟ್ ಬರುತ್ತೆ, ಉಳಿದಿದ್ದೆಲ್ಲ ಸೇಮ್ ಬರುತ್ತೆ ಬೇರೆ ಮಾಡೆಲ್ ಟೈಪ್. ಇದು ನಮ್ಮದು ಫೋರ್ತ್ ಮಾಡೆಲ್ಲು. ಇದು ಬಂದು ಬಸ್ ಅಂತ, Ezon ಬಸ್ಸು ಎಕ್ಸ್ಕ್ಲೂಸಿವ್. ಈಗ ಸ್ವಲ್ಪ ಕಾಲೇಜ್ ಹೋಗೋ ಮಕ್ಕಳಿಗೆ ಮತ್ತು ಪರ್ಸ್ನಲ್ ಯೂಸಿಗೆ ಇದನ್ನ ಯೂಸ್ ಮಾಡ್ಕೋಬೋದು. ಇದ್ರದ್ದು ಮೈಲೇಜ್ ಬಂದು ಅರೌಂಡ್ 80 ಕಿಲೋಮೀಟರ್ ರೇಂಜ್. ಕೋಟಕ್ ಮಹೇಂದ್ರದಿಂದ ಇದು ಲೋನ್ ಟೈಅಪ್ ಮಾಡ್ಕೋಬೋದು. ಇದೆಲ್ಲ ನಾನ್ ರಿಜಿಸ್ಟರ್ ಸ್ಲೋ ಸ್ಪೀಡ್ ಮಾಡೆಲ್ಲು. ಸ್ಪೀಡ್ ಬಂದು 25 to 35 kilometre speed ಇರುತ್ತೆ. ಲೋನ್ ಫೆಸಿಲಿಟಿ ಬೇಕಂದರೆ ಕೋಟಕ್ ಮಹೇಂದ್ರ ಜೊತೆ ನಮ್ಮ ಟೈಅಪ್ ಇದೆ. ಇನ್ನೊಂದು ಶ್ರೀರಾಮ್ ಫಿನಾನ್ಸು ಈಗ ಮಾತುಕತೆ ನಡೀತಾ ಇದೆ, ಅದ್ರ ಜೊತೆ ಆಗುತ್ತೆ. ನಮ್ಮ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಏರಿಯಾದಲ್ಲಿ ಒಂದು 10 ಶೋರೂಮ್ಸ್ ಇದ್ದಾವೆ, ಮಲ್ಟಿ ಬ್ರ್ಯಾಂಡ್ ಶೋರೂಮ್ಸು. ಪ್ರತಿ ಉತ್ತರಹಳ್ಳಿಯಲ್ಲಿದೆ, JP Nagar ಇದೆ, ಜಯನಗರ್ ಇದೆ, ಈಗ ತುಮಕೂರು ಬರ್ತು, ಹಾಸನ್ ಇದೆ, ಕೋಲಾರ ಬಂದಿದೆ, ಸಿರ್ಸಿಯಲ್ಲಿ ನಮ್ಮದೊಂದು ಕಂಪ್ನಿ ಔಟ್ಲೆಟ್ ಇದೆ. ಸೊ ನಮ್ಮದು ಟೋಟಲ್ ಅಂದರೆ ಕರ್ನಾಟಕದಲ್ಲಿ ಒಂದು 35ರಿಂದ 40 ಔಟ್ಲೆಟ್ಸ್ ಡೀಲರ್ಶಿಪ್ ಮಾಡಬೇಕಂತ ಪ್ಲ್ಯಾನ್ ಈಗ ಸದ್ಯಕ್ಕೆ. ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು ಮೆಕ್ಯಾನಿಕಲ್ ಇಂಜಿನಿಯರು. ಟೋಟಲ್ 23 ವರ್ಷ ಆಟೋಮೋಟಿವ್ ಇಂಡಸ್ಟ್ರಿಯಲ್ಲೇ, ಅದರಲ್ಲಿ 17 ವರ್ಷ EV ಇಂಡಸ್ಟ್ರಿಯಲ್ಲೇ. ನಿಮಗೆ ರೇವಾ ಅಂತ ಕಂಪನಿ ಗೊತ್ತಿರಬೇಕು, ರೇವಾ ಕಾರ್ ಬಂತಲ್ಲ, ಇಂಡಿಯಾದ ಫಸ್ಟ್ EV engineers ನಾವು. ಸೊ ಫೈನಲಾಗಿ ಎಲ್ಲ ಎಕ್ಸ್ಪೀರಿಯನ್ಸ್ ಸೇರಿಸಿ Ezon ಅಂತ ಸ್ಟಾರ್ಟ್ ಮಾಡಿದ್ವಿ 2022 ಅಲ್ಲಿ. ಸೊ ನಮ್ಮ ಪಕ್ಕಾ ಕನ್ನಡಿಗರ ಕಂಪನಿ ಇದು, ಬ್ಯಾಂಗ್ಳೂರ್ ಬೇಸ್ಡು. ಸೊ ನಮ್ಮೆಲ್ಲ ಎಕ್ಸ್ಪೀರಿಯನ್ಸಿನ ಧಾರೆ ಎರೆದು ಇದು ಇಷ್ಟು ಇದು ಮಾಡಿದ್ವಿ. ಮತ್ತು ಇಂಡಿಯಾದ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೋಸ್ಕರ ಒಂದು ಅಫೋರ್ಡೆಬಲು ಮತ್ತು ಒಳ್ಳೆ good looking good quality vehicle ಕೊಡಬೇಕಂತ ನಮ್ಮ ಉದ್ದೇಶ. ಅದರಿಂದನೇ ಇಷ್ಟೆಲ್ಲ ವೇರಿಯಂಟ್ಸ್ ಮಾಡಿದ್ದೀವಿ. ಪ್ರತಿ ಒಂದು ಸೆಗ್ಮೆಂಟ್ ಜನರಿಗೂ ರೀಚ್ ಆಗಬೇಕಂತ ಎಲ್ಲ ವೆರೈಟೀಸ್ ಆಫ್ ವೆಹಿಕಲ್ಸನ್ನು ಇದು ಮಾಡಿದ್ದೀವಿ, ತಯಾರು ಮಾಡಿದ್ದೀವಿ. ಮಿನಿಮಮ್ ರೇಂಜು 65,000ದಿಂದ ಹಿಡಿದು 85-90 ತೌಸಂಡ್ ತನಕ ನಮ್ಮದು ಇದಿದೆ, ರೇಂಜ್ ಆಫ್ ವೆಹಿಕಲ್ಸ್ ಇದೆ. ಲೋನ್ ಅಂತ ಹೇಳಿದ್ರೆ ನಮ್ಮ ಡೀಲರ್ಶಿಪ್, ಈಗ ನಾವು direct as a company sale ಮಾಡೋಕ್ಕಾಗಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಡೀಲರ್ಸ್, ನಿಯರ್ ಬೈ ಡೀಲರ್ಸನ್ನು ನಾವು ಕನೆಕ್ಟ್ ಮಾಡ್ಕೊಡ್ತೀವಿ. ಡೀಲರ್ಸ್ ಹತ್ರ ಹೋಗಿ ಅವರೆಲ್ಲ ಲೋನ್ ಆಪ್ಷನ್ಸ್ ಎಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಏನು ಮಾಡಬೇಕೆಲ್ಲ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.